ಜೆಸಿಐ ಒಂದು ಅಂತಾರಾಷ್ಟ್ರೀಯ ಯುವ ವ್ಯಕ್ತಿತ್ವ ವಿಕಸನ ಸಂಸ್ಥೆಯಾಗಿದ್ದು, ಕಳೆದ 110 ವರ್ಷಗಳಿಂದ ಜಗತ್ತಿನ 125ಕ್ಕೂ ಹೆಚ್ಚಿನ ರಾಷ್ಟ್ರದಲ್ಲಿ ಸಕ್ರಿಯವಾಗಿ ಸಮಾಜಮುಖಿ ಕಾರ್ಯ ಮಾಡುತ್ತಾ ಬಂದಿದೆ. ಜೆಸಿಐ ಭಾರತ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸೆಪ್ಟೆಂಬರ್ 9ರಿಂದ 15ರವರೆಗೆ ಜೆಸಿ ಸಪ್ತಾಹವನ್ನು ಆಯೋಜಿಸಿ, ಜೆಸಿಐ ಚಿಕ್ಕಮಗಳೂರು ಮಲ್ನಾಡ್ ವತಿಯಿಂದ ಚಿಕ್ಕಮಗಳೂರಿನ ವಿವಿಧೆಡೆ 7 ದಿನಗಳ ಕಾಲ
When star falls into the sky, the summer was alive, going to the end of time. I can see.
ಮೊದಲನೇ ದಿನ ಜೆಸಿಐ ಬಾವುಟವನ್ನು ನಗರದ ಇನ್ನೋವೇಟಿವ್ ಸ್ಕೂಲ್ನಲ್ಲಿ ಹಾರಿಸುವ ಮೂಲಕ 7 ದಿನಗಳ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಎರಡನೇ ದಿನ ಡಿಜಿಟಲ್ ವಿಷಯದ ಕುರಿತು ಇನ್ನೋವೇಟಿವ್ ಸ್ಕೂಲ್ನಲ್ಲಿ ತರಬೇತಿ ಹಾಗೂ ಮಹಿಳೆಯರಿಗೆ ಕೌಶಲ್ಯ ತರಬೇತಿಯನ್ನ ನೀಡಲಾಯಿತು. ಮೂರನೇ ದಿನ ಜೆಸಿ ಸದಸ್ಯರಿಗೆ ಒಳಾಂಗಣ ಕ್ರೀಡೆಗಳು ಹಾಗೂ ಜುಂಬಾ, ನಾಲ್ಕನೇ ದಿನ ಉದ್ಯಮಿಗಳಿಂದ ಭಾಷಣ, ಐದನೇ ದಿನ ಮಾನವ ಹಕ್ಕುಗಳ ಕುರಿತು ಕಾರ್ಯಕ್ರಮ ಮತ್ತು ಆರನೇ ದಿನ ನಗರದ ವಿವಿಧ ಪ್ರಜೆಗಳಿಗೆ ಜೆಸಿಗೆ ಸೇರ್ಪಡೆ ಮಾಡಿಕೊಳ್ಳಲಾಯಿತು. ಕೊನೆಯ ದಿನ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ವಿಜೃಂಭಣೆಯಿಂದ ಜೆಸಿ ಸಪ್ತಾಹವನ್ನು ಸಂಪನ್ನಗೊಳಿಸಲಾಯಿತು.
Stone cold killer, certified fresh bitch, ain't nobody realer. Slow mo and I ain't up. Only fear God and the man in the mirror. I see the devil looking back. On another level, where you at? I'm a savage, I'm a beast, got blood in my teeth when I'm going for your neck. Who am I? It don't really matter though if you bout to die. You can run, you can fight, either way, it's the same outcome when I ride. Last chance, you ready to tango? This your last dance. Get ready with ammo, get the squad ready, yo, it's about to get heavy. Yeah, I'm here to make you hurt. That's the only way I work.
ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಪ್ರದೀಪ್, ಸಂಸ್ಥಾಪಕ ಅಧ್ಯಕ್ಷರಾದ ಅನಿಲ್ ಆನಂದ್, ನಿಕಟಪೂರ್ವ ಅಧ್ಯಕ್ಷರಾದ ಪುಷ್ಪಾ ವಿಜಯ್, ಕಾರ್ಯದರ್ಶಿ ತಿಲಕ್ ದತ್, ಸದಸ್ಯರಾದ ಜಯಚಂದ್ರ, ಗುರುಮೂರ್ತಿ ನಾಡಿಗ್, ರಘುನಂದನ್, ರಾಮಚಂದ್ರ, ಚೈತ್ರ, ಅಣ್ಣಾ ನಾಯಕ್, ಗ್ರೀಷ್ಮಾ, ಪ್ರಿಯಾ ಅನಿಲ್, ಮಮತಾ ಪ್ರದೀಪ್, ಸಚಿನ್ ರಾಜ್, ಶಾಲೆಯ ಪ್ರಾಂಶುಪಾಲರಾದ ಮಂಜುನಾಥ್ ಉಪಸ್ಥಿತರಿದ್ದರು.